Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಾಹಿತ್ಯ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ಗಂಭೀರವಾಗಿ ಪರಿಗಣಿಸಿದ ರಾಜ್ಯ ಸರ್ಕಾರ, ಸಿಐಡಿ ತನಿಖೆಗೆ ವರ್ಗಾವಣೆ ಸಾಧ್ಯತೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ರಾಯ್ ಮರಣ. ಸಹೋದರ ಬಾಬು ವೈಟ್ ಹೌಸ್ನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಸಂಜೆ ಅಥವಾ ನಾಳೆ ಬನ್ನೇರ್ಘಟ್ಟ ಕ್ರಾಸ್ ಗ್ರೌಂಡ್ನಲ್ಲಿ ಅಂತ್ಯ ಸಂಸ್ಕಾರ. ಮಲಗಿದ್ದಲ್ಲೇ ಕೂತಲ್ಲೇ ಹೆಣವಾದ ನಾಲ್ವರು. ಮುತ್ಸಂದ್ರದ ಚೋಟಾ ಸಾಬ್ ಲೇಬರ್ ಶೆಡ್ನಲ್ಲಿ ಘಟನೆ. ಸ್ಥಳಕ್ಕೆ ಸೂಲಿಬೆಲೆ ಪೊಲೀಸರ ಭೇಟಿ, ಪರಿಶೀಲನೆ. ಬೆಂಗಳೂರಿನ ಮಾರತ್ಹಳ್ಳಿ ಮಿನಿ ಆಂಧ್ರ ಎಂದ ಯುವತಿ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಫುಲ್ ವೈರಲ್. ವೈರಲ್ ಆಗ್ತಾ ಇದ್ದಂತೆ ಕನ್ನಡಿಗರು ಗರಂ. ಗೋಲ್ಡ್ ಕ್ರ್ಯಾಶ್ ರಹಸ್ಯ ಎಲ್ಲೆಲ್ಲೂ ಕೂಡ ಕೆವಿನ್ ವಾರ್ಷ್ ಭಯ ಶುರುವಾಗಿದೆ. ಗೋಲ್ಡ್ ಕ್ರ್ಯಾಶ್ ರಹಸ್ಯ ಏನಪ್ಪಾ ಅಂತಂದ್ರೆ ಎಲ್ಲೆಲ್ಲೂ ಕೂಡ ಈಗ ಕೆವಿನ್ ವಾರ್ಷ್ ಭಯ ಶುರುವಾಗಿದೆ. ಗ್ಲೋಬಲ್ ಮಾರ್ಕೆಟ್ನಲ್ಲಿ ಕೆವಿನ್ ವಾರ್ಷ್ ಫಿಯರ್. ದಿಢೀರಂತ ರಾಕೆಟ್ ವೇಗದಲ್ಲಿ ಬಿದ್ದ ಚಿನ್ನ ಮತ್ತೆ ಬೆಳ್ಳಿಯ ದರ. ಚಿನ್ನ ಬೆಳ್ಳಿ ದರಗಳು ಇನ್ನೆರಡು ತಿಂಗಳ ಕಾಲ ಬೀಳೋ ಮುನ್ಸೂಚನೆ ಇದೆ. MCX ನಲ್ಲಿ ಏಪ್ರಿಲ್ ಆಕ್ಟ್ ದರ 33,113 ರೂಪಾಯಿ. 10 ಗ್ರಾಂ ಚಿನ್ನದ ಬೆಲೆ 1,50,849 ರೂಪಾಯಿ ನಿಗದಿ. ಮಾರ್ಚ್ ತಿಂಗಳ ಬೆಳ್ಳಿ ಕಾಂಟ್ರಾಕ್ಟ್ ದರ 1,07,971 ರೂಪಾಯಿ ಕುಸಿತ. ಇನ್ನು 2,91,922 ರೂಪಾಯಿ ಕ್ಷೀಣಿಸಿದೆ. SBI silver ETF 20.50% ಪತನ. ICICI Prudential silver ETF 20.14% ಪತನ. ಇನ್ನು ಕೋಟಕ್ DSP Edelweiss silver ETF 19% ಪತನ. UTI Motilal silver ETF 19% ಪತನ ಆಗಿದೆ. ಇಂಡಿಯಾ ETF gold BS 10.52% ಪತನ. ICICI Prudential gold ETF 9ರಿಂದ 12% ಪತನ. ಆಕ್ಸಿಸ್ ಗೋಲ್ಡ್ ETF 9ರಿಂದ 12% ಪತನ.
ಎಲ್ಲೆಲ್ಲೂ ಕೂಡ Kevin ವಾರ್ಷ್ ಭಯ ಶುರುವಾಗಿದೆ. ಗ್ಲೋಬಲ್ ಮಾರ್ಕೆಟ್ನಲ್ಲಿ Kevin ವಾರ್ಷ್ fear ಇದೆ. ದಿಢೀರಂತ ರಾಕೆಟ್ ವೇಗದಲ್ಲಿ ಚಿನ್ನ ಮತ್ತೆ ಬೆಳ್ಳಿಯ ದರ ಈಗ ಬಿದ್ದಿದೆ. ಚಿನ್ನ ಮತ್ತೆ ಬೆಳ್ಳಿಯ ದರಗಳು ಇನ್ನೆರಡು ತಿಂಗಳ ಕಾಲ ಬೀಳೋ ಮುನ್ಸೂಚನೆ ಕೂಡ ಇದೆ. ಇನ್ನು MCX ನಲ್ಲಿ ಏಪ್ರಿಲ್ ಕಾಂಟ್ರಾಕ್ಟ್ ದರ 10 ಗ್ರಾಂ ಚಿನ್ನದ ಬೆಲೆ 1,50,849 ರೂಪಾಯಿ ನಿಗದಿ. ಮಾರ್ಚ್ ತಿಂಗಳ ಬೆಳ್ಳಿ ಕಾಂಟ್ರಾಕ್ಟ್ ದರ 1,07,971 ರೂಪಾಯಿ ಕುಸಿತ. ಇನ್ನು 2,91,922 ರೂಪಾಯಿಗೆ ಕೆಜಿ ಬೆಳ್ಳಿಯ ಬೆಲೆ ಕ್ಷೀಣಿಸಿದೆ. SBI silver ETF 20.50% ಪತನ. ICICI 10.14% ಪತನ ಆಗಿದೆ. ಇನ್ನು ಕೋಟಕ್ ಆಗಿರಬಹುದು, DSP Edelweiss silver ETF 19% ಪತನ ಆಗಿದೆ. ಇನ್ನು UTI ಆಗಿರಬಹುದು, ಮೋತಿಲಾಲ್ ಸಿಲ್ವರ್ ETF 19% ಪತನ ಆಗಿದೆ. ಜೊತೆಗೆ ಇನ್ನು ನಿಪ್ಪಾನ್ ಇಂಡಿಯಾ ಕೂಡ ಗಮನಿಸಬಹುದು. ನಿಪ್ಪಾನ್ ಇಂಡಿಯಾ ETF gold BS 10.52% ಪತನ ಆದರೆ ICICI Prudential gold ETF 9ರಿಂದ 12% ಪತನ ಆಗಿದೆ. ಆಕ್ಸಿಸ್ ಆಗಿರಬಹುದು, ಜೊತೆಗೆ gold ETF ಗಮನಿಸ್ತಾ ಹೋದ್ರೆ 9ರಿಂದ 12% ಪತನ ಆಗಿದೆ. ಜೊತೆಗೆ ಯಾರು Kevin ವಾರ್ಷ್ ಜೊತೆಗೆ ಮಾರ್ಕೆಟ್ ಶೇಕ್ ಆಗಿದ್ ಯಾಕೆ ಅಂತ ನಾವು ಗಮನಿಸ್ತಾ ಹೋಗಬಹುದು. ಮುಖ್ಯವಾಗಿ ಅಮೆರಿಕ ಫೆಡರಲ್ ರಿಸರ್ವ್ ಹೊಸ ಚೇರ್ಮನ್ Kevin ವಾರ್ಷ್ ನೇಮಕ ಮಾಡಲಾಗಿದೆ. ಈ ಒಂದು ಅಮೆರಿಕ ಫೆಡರಲ್ ರಿಸರ್ವ್ ಏನಿದೆ, ಹೊಸ ಚೇರ್ಮನ್ ಆಗಿ Kevin ವಾರ್ಷ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಇನ್ನು ಕಠಿಣ ನಿರ್ಣಯ ತೆಗೆದುಕೊಳ್ಳುವಲ್ಲಿ ಹೆಸರುವಾಸಿಯಾಗಿದ್ದಾರೆ ಈ ಒಂದು Kevin ವಾರ್ಷ್ ಅವರು. ಇನ್ಫ್ಲೇಷನ್ ಹ್ಯಾಕ್ ಎಂದೇ Kevin ವಾರ್ಷ್ ಅವರು ಫೇಮಸ್ ಆಗಿರುವಂಥದ್ದು. ಅಂದ್ರೆ ಹಣದುಬ್ಬರ ನಿಯಂತ್ರಣಕ್ಕೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳುವ ವ್ಯಕ್ತಿ ಯಾರು ಅಂತಂದ್ರೆ Kevin ವಾರ್ಷ್ ಅಂತ ಹೇಳಬಹುದು. ಅಷ್ಟೊಂದು ಹಣದುಬ್ಬರ ನಿಯಂತ್ರಣ ಮಾಡಲಿಕ್ಕೆ ಕಠಿಣ ಕ್ರಮವನ್ನ ಜರುಗಿಸ್ತಾರೆ. ಫೆಡರಲ್ ರಿಸರ್ವ್ ಮಾಜಿ ಗವರ್ನರ್ ಆಗಿರುವ Kevin ವಾರ್ಷ್ ಇದೀಗ ಚೇರ್ಮನ್ ಹುದ್ದೆಗೆ Kevin ವಾರ್ಷ್ ಹೆಸರನ್ನ ಟ್ರಂಪ್ ಅವರು ಘೋಷಣೆ ಮಾಡಿದ್ದಾರೆ. ಈ ಒಂದು ಹಣದುಬ್ಬರ ನಿಯಂತ್ರಣ ಮಾಡಲಿಕ್ಕೆ ಕಠಿಣ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಈ ಬೆನ್ನಲ್ಲೇ ಶೇಕ್ ಆದ ಅಮೆರಿಕ ಸ್ಟಾಕ್ ಮಾರ್ಕೆಟ್ ಜೊತೆಗೆ ಗೋಲ್ಡ್ ಮಾರ್ಕೆಟ್ ಕೂಡ ಹೌದು. ಇದು ಗ್ಲೋಬಲ್ ಗೋಲ್ಡ್ ಸಿಲ್ವರ್ ಮಾರ್ಕೆಟ್ ಮೇಲೂ ಕೂಡ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಇಷ್ಟರ ಮಟ್ಟಿಗೆ ಈ ಒಂದು ಬೆಲೆ ಕಡಿಮೆ ಆಗೋದಾಗಿರ್ಬೋದು ಅಥವಾ ಬೆಲೆ ಕುಸಿತ ಆಗ್ತಾ ಇರೋದಾಗಿರ್ಬೋದು, ಅದೆಲ್ಲವೂ ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಒಂದು ಹಣದುಬ್ಬರವನ್ನ ನಿಯಂತ್ರಣ ಮಾಡಲಿಕ್ಕೆ ಕೆಲವೊಂದಿಷ್ಟು ಕಠಿಣ ಕ್ರಮವನ್ನ ಜರುಗಿಸ್ತಾರೆ. ಇನ್ನು ಅಮೆರಿಕ ಫೆಡರಲ್ ರಿಸರ್ವ್ ಹೊಸ ಚೇರ್ಮನ್ ಆಗಿ ಮಾಡಲಾಗಿದೆ. ಇದರಿಂದ ಇಷ್ಟರ ಮಟ್ಟಿಗೆ ವೇರಿಯೇಷನ್ಸ್ ಆಗ್ತಾ ಇದೆ ಸ್ಟಾಕ್ ಮಾರ್ಕೆಟ್ ಜೊತೆಗೆ ಗೋಲ್ಡ್ ಮಾರ್ಕೆಟ್ ಎರಡರಲ್ಲೂ ಕೂಡ. ಸದ್ಯಕ್ಕೆ ಒಂದು ಚಿನ್ನ ಮತ್ತೆ ಬೆಳ್ಳಿಯ ದರ ಬಹಳ ಕಡಿಮೆ ಆಗ್ತಾ ಇದೆ. ಬಹಳ ಅಟ್ಲೀಸ್ಟ್ ಅಂದ್ರೆ ನಾವು ದಿನನಿತ್ಯವೂ ಕೂಡ ಗಮನಿಸ್ತಾ ಇದ್ದಿದ್ದು ಈ ಒಂದು ಚಿನ್ನ ಮತ್ತೆ ಬೆಳ್ಳಿಯ ದರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಈಗ ಸ್ವಲ್ಪ ಪ್ರಮಾಣದಲ್ಲಿ ಕುಸಿತ ಕಾಣ್ತಾ ಇದೆ. ಇದರಿಂದ ಮಧ್ಯಮ ವರ್ಗದವ್ರಿಗೆ ಬಹಳ ಖುಷಿ ಆಗ್ತಿದೆ. ಅಟ್ಲೀಸ್ಟ್ ನಾವ್ ಈಗ್ಲಾದ್ರೂ ಸ್ವಲ್ಪ ಚಿನ್ನ ಮತ್ತೆ ಬೆಳ್ಳಿಯನ್ನ ಖರೀದಿ ಮಾಡಬಹುದಲ್ಲ ಅಂತ. ಆದ್ರೆ ಈ ಒಂದು ಶೇರ್ ಮಾರ್ಕೆಟ್ ಆಗಿರ್ಬಹುದು ಅಥವಾ ಗೋಲ್ಡ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೆ ಇದು ಬಹಳ ಒಂದು ಶಾಕಿಂಗ್ ನ್ಯೂಸ್. ಇಷ್ಟರ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ ಯಾರು ಕೂಡ ಎಣಿಸಿರ್ಲಿಲ್ಲ. ಆದ್ರೆ ಏಕಾಏಕಿ ಇಷ್ಟರ ಮಟ್ಟಿಗೆ ಈ ಒಂದು ಗೋಲ್ಡ್ ಮಾರ್ಕೆಟ್ ಮತ್ತೆ ಸ್ಟಾಕ್ ಮಾರ್ಕೆಟ್ನಲ್ಲಿ ನಿಯಂತ್ರಣ ಅಂದ್ರೆ ಏನು ಈಗ ಹೂಡಿಕೆ ಮಾಡಿದ್ರು ಅವ್ರಿಗೀಗ ಶಾಕ್ ಎದುರಾಗಿದೆ. ಇಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಶಾಕ್ ಎದುರಾಗಿದೆ. ಜೊತಾದ್ರೂ ಇನ್ವೆಸ್ಟ್ ಮಾಡಬೇಕು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ರು. ಯಾಕೆಂತಂದ್ರೆ ಹೆಚ್ಚಾಗ್ತಾ ಇತ್ತು ಈ ಒಂದು ಮತ್ತೆ ಚಿನ್ನ ಮತ್ತೆ ಬೆಳ್ಳಿಯ ದರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಿದ್ ರೀಸನ್ನಿಂದ ನಾವು ಕೂಡ ಇನ್ವೆಸ್ಟ್ ಮಾಡೋಣ ಅಂತ ಕೆಲವೊಂದಿಷ್ಟು ಜನ ಪ್ಲಾನ್ ಮಾಡ್ತಾ ಇದ್ರು. ಆದ್ರೆ ಈ ಶಾಕಿಂಗ್ ನ್ಯೂಸ್ ಒಂದು ವೇಳೆ ಏನಾದ್ರೂ ಅವ್ರು ಇನ್ವೆಸ್ಟ್ ಮಾಡಿದ್ರೆ ಬಹುದೊಡ್ಡ ಲಾಸ್ ಕೂಡ ಆಗ್ತಾ ಇತ್ತು. ಸದ್ಯಕ್ಕೆ ಇಷ್ಟರ ಮಟ್ಟಿಗೆ ಯಾಕೆ ಹೆಚ್ಚಾಗ್ತಾ ಇದೆ ಅಥವಾ ತೊಂದರೆಗಳಾಗ್ತಾ ಇದೆ, ಚಿನ್ನ ಮತ್ತೆ ಬೆಳ್ಳಿಯ ದರ ಕಡಿಮೆ ಆಗ್ತಾ ಇರೋದು ಯಾಕೆ ಅಂತ ಈಗ ಶೇರ್ ಮಾರ್ಕೆಟ್ನಲ್ಲಿ ಬಹಳ ಚರ್ಚೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಇಷ್ಟರ ಮಟ್ಟಿಗೆ ಚಿನ್ನ ಮತ್ತೆ ಬೆಳ್ಳಿಯ ದರ ಕಡಿಮೆ ಆಗ್ತಾ ಇದೆ ಅಂತಂದ್ರೆ, ಅಮೆರಿಕ ಫೆಡರಲ್ ರಿಸರ್ವ್ ಹೊಸ ಚೇರ್ಮನ್ KVN ವಾರ್ಷ್ ಅವ್ರನ್ನ ನೇಮಕ ಮಾಡಿರೋದೇ ಇಷ್ಟೆಲ್ಲ ಬದಲಾವಣೆಗೆ ಕಾರಣ ಆಗಿರುವಂಥದ್ದು. ಇನ್ನು ಕಠಿಣ ನಿರ್ಣಯವನ್ನ ತೆಗೆದುಕೊಳ್ಳುವಲ್ಲಿ kevin ವಾರ್ಷ್ ಅವರು ಹೆಸರುವಾಸಿ. ಮುಖ್ಯವಾಗಿ ಹಣದುಬ್ಬರ ನಿಯಂತ್ರಣ ಮಾಡಬೇಕು ಅಂತಂದ್ರೆ ಏನು ಮಾಡಬೇಕು, ಅದಕ್ಕೆ ಬೇಕಾದಂತಹ ಕೆಲವೊಂದಿಷ್ಟು ಕಠಿಣ ಕ್ರಮವನ್ನ ಜರುಗಿಸುವಲ್ಲಿ ಬಹಳ ಒಂದು ಸೂಕ್ತ ವ್ಯಕ್ತಿ ಅಂತಂದ್ರೆ kevin ವಾರ್ಷ್ ಅಂತ ಹೇಳಲಾಗುತ್ತೆ. ಸದ್ಯಕ್ಕೆ kevin ವಾರ್ಷ್ ಅವರ ನೇಮಕ ಮಾಡಿರೋದ್ರಿಂದ ಇಷ್ಟೆಲ್ಲ ಬದಲಾವಣೆಗಳು ಮಾರ್ಕೆಟ್ನಲ್ಲಿ ಆಗ್ತಾ ಇದೆ. ಇನ್ನು ಅಮೆರಿಕ ಫೆಡರಲ್ ರಿಸರ್ವ್ ಮಾಜಿ ಗವರ್ನರ್ ಆಗಿದ್ರು kevin ವಾರ್ಷ್ ಅವರು. ಇದೀಗ ಚೇರ್ಮನ್ ಹುದ್ದೆಗೆ kevin ವಾರ್ಷ್ ಹೆಸರನ್ನ ಟ್ರಂಪ್ ಅವರೇ ಸ್ವತಃ ಘೋಷಣೆ ಕೂಡ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸ್ಟಾಕ್ ಮಾರ್ಕೆಟ್ ಆಗಿರಬಹುದು ಅಥವಾ ಗೋಲ್ಡ್ ಮಾರ್ಕೆಟ್ ಎರಡೂ ಕೂಡ ಶೇಕ್ ಆಗ್ತಾ ಇದೆ. ಇದು ಗ್ಲೋಬಲ್ ಗೋಲ್ಡ್ ಸಿಲ್ವರ್ ಮಾರ್ಕೆಟ್ ಮೇಲೂ ಕೂಡ ಪ್ರತಿಕೂಲ ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿ ಮತ್ತೆ ಚಿನ್ನ ಮತ್ತೆ ಬೆಳ್ಳಿಯ ರೇಟ್ ಕಡಿಮೆ ಆಗ್ತಾ ಇದೆ. ಇನ್ನು 2 ತಿಂಗಳ ಕಾಲ ಇದೇ ರೀತಿ ಮುಂದುವರಿಯುವ ಚಾನ್ಸಸ್ ಇದೆ. ಏನ್ ಬೇಕಾದ್ರೂ ಆಗಬಹುದು ಈ ಒಂದು ಗೋಲ್ಡ್ ಮಾರ್ಕೆಟ್ನಲ್ಲಿ. ಇವತ್ತು ಕಡಿಮೆ ಆಗಿದೆ, ಮತ್ತೆ ನಾಳೆ ಜಾಸ್ತಿ ಆದ್ರೂ ಆಗಬಹುದು ಅಥವಾ ಇನ್ನೂ ಕಡಿಮೆ ಆಗಬಹುದು. ಮಂತ್ರಿ ಕೆಜೆ ಜಾರ್ಜ್ಗೆ ಬಿಗ್ ಶಾಕ್ ಎದುರಾಗಿದೆ. ಜಾರ್ಜ್ ಆಪ್ತ ಅಧಿಕಾರಿ IAS Pankaj Kumar Pandey ಎತ್ತಂಗಡಿ.
ಜಾರ್ಜ್ಗೆ ಬಿಗ್ ಆಪ್ತ ಅಧಿಕಾರಿ ಐಎಎಸ್ ಪಂಕಜ್ ಕುಮಾರ್ ಪಾಂಡೆ ಎತ್ತಂಗಡಿ. ಪಂಕಜ್ ಕುಮಾರ್ ಪಾಂಡೆ ಅಮಾನತಿಗೆ ಮುಂದಾಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದೇ ವಿಚಾರವಾಗಿ ಬೇಸರಗೊಂಡು ರಾಜೀನಾಮೆಗೆ ಸಚಿವ ಕೆಜೆ ಜಾರ್ಜ್ ಮುಂದಾಗಿದ್ರು. ಆದರೆ ರಾಜೀನಾಮೆ ಸುದ್ದಿ ಅಲ್ಲಗಳೆದಿದ್ದ ಇಂಧನ ಸಚಿವ ಕೆಜೆ ಜಾರ್ಜ್. ಇದಾದ ಮರುದಿನವೇ ಐಎಎಸ್ ಅಧಿಕಾರಿ ಪಂಕಜ್ ಕುಮಾರ್ ಪಾಂಡೆ ಎತ್ತಂಗಡಿ. ಇಂಧನ ಮಂತ್ರಿ ಕೆಜೆ ಜಾರ್ಜ್ಗೆ ಬಿಗ್ ಶಾಕ್ ಎದುರಾಗಿದೆ. ಜಾರ್ಜ್ ಆಪ್ತ ಅಧಿಕಾರಿ ಐಎಎಸ್ ಪಂಕಜ್ ಕುಮಾರ್ ಪಾಂಡೆ ಎತ್ತಂಗಡಿ. ಕೆಪಿಟಿಸಿಎಲ್ ಎಂಡಿ ಹುದ್ದೆಯಿಂದ ಡಿಪಿಆರ್ಗೆ ವರ್ಗಾವಣೆ ಮಾಡಲಾಗಿದೆ. ಎಂಡಿ ಸ್ಥಾನಕ್ಕೆ ತಾತ್ಕಾಲಿಕವಾಗಿ ರಾಮ ಪ್ರಸಾದ್ ಅವರನ್ನ ನೇಮಕ ಮಾಡಲಾಗಿದೆ. ಬಿಡಬ್ಲ್ಯೂಎಸ್ಎಸ್ಬಿ ಚೇರ್ಮನ್ ಸ್ಥಾನದಲ್ಲೂ ಮುಂದುವರೆದಿರುವ ರಾಮ್ ಪ್ರಸಾದ್. ಪಂಕಜ್ ಕುಮಾರ್ ಪಾಂಡೆ ಧೋರಣೆಯ ಬಗ್ಗೆ ಸೆಟ್ಟಾಗಿದ್ದಂತಹ ಸಿಎಂ ಸಿದ್ದರಾಮಯ್ಯ ಅವರು ಪಂಕಜ್ ಕುಮಾರ್ ಪಾಂಡೆ ಅಮಾನತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಮುಂದಾಗಿದ್ರು. ಇದೇ ವಿಚಾರವಾಗಿ ಬೇಸರಗೊಂಡು ರಾಜೀನಾಮೆಗೆ ಸಚಿವ ಕೆಜೆ ಜಾರ್ಜ್ ಅವರು ಮುಂದಾಗಿದ್ರು ಅಂತ ಹೇಳಲಾಗಿತ್ತು. ಆದ್ರೆ ರಾಜೀನಾಮೆ ಸುದ್ದಿ ಅಲ್ಲಗಳೆದಿದ್ರು ಇಂಧನ ಸಚಿವ ಕೆಜೆ ಜಾರ್ಜ್ ಅವರು. ಇದಾದ ಮರುದಿನವೇ ಐಎಎಸ್ ಅಧಿಕಾರಿ ಪಂಕಜ್ ಕುಮಾರ್ ಪಾಂಡೆ ಎತ್ತಂಗಡಿ. ಇಂಧನ ಮಂತ್ರಿ ಕೆಜೆ ಜಾರ್ಜ್ಗೆ ಬಿಗ್ ಶಾಕ್ ಈಗ ಎದುರಾದ ಅಧಿಕಾರಿಯಾಗಿರುವಂತಹ ಐಎಎಸ್ ಪಂಕಜ್ ಕುಮಾರ್ ಪಾಂಡೆ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಆ ಒಂದು ಆದೇಶದ ಪ್ರತಿಯನ್ನು ಕೂಡ ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ ಜಾರ್ಜ್ ಆಪ್ತ ಅಧಿಕಾರಿ ಐಎಎಸ್ ಪಂಕಜ್ ಕುಮಾರ್ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಮೊದಲು ಕೆಪಿಟಿಸಿಎಲ್ ಎಂಡಿ ಆಗಿದ್ರು, ಅಂದ್ರೆ ಡಿಪಿಆರ್ ಈ ಗವರ್ನೆನ್ಸ್ಗೆ ವರ್ಗಾವಣೆ ಕೂಡ ಮಾಡಲಾಗಿದೆ. ಮುಖ್ಯವಾಗಿ ಕೆಪಿಟಿಸಿಎಲ್ ಎಂಡಿ ಸ್ಥಾನಕ್ಕೆ ಈಗ ತಾತ್ಕಾಲಿಕವಾಗಿ ಒಬ್ಬರನ್ನೇ ಬೇಕಾಗಿರೋದ್ರಿಂದ ರಾಮ ಪ್ರಸಾದ್ ಮನೋಹರ್ ಅವರನ್ನ ನೇಮಕ ಕೂಡ ಮಾಡಲಾಗಿದೆ. ಬಿಡಬ್ಲ್ಯೂಎಸ್ಎಸ್ಬಿ ಚೇರ್ಮನ್ ಸ್ಥಾನದಲ್ಲೂ ಕೂಡ ಈಗ ರಾಮ್ ಪ್ರಸಾದ್ ಮನೋಹರ್ ಅವರು ಮುಂದುವರೆದಿದ್ದಾರೆ. ಜೊತೆಗೆ ಈಗ ಬಿಡಬ್ಲ್ಯೂಎಸ್ಎಸ್ಬಿ ಜೊತೆಗೆ ಕೆಪಿಟಿಸಿಎಲ್ ಕೂಡ ನಿಭಾಯಿಸಬೇಕಾಗುತ್ತೆ. ಈಗ ಎರಡೂ ಸ್ಥಾನದಲ್ಲೂ ಕೂಡ ಅವರೇ ಇರ್ತಾರೆ ರಾಮ್ ಪ್ರಸಾದ್ ಅವರು. ಪಂಕಜ್ ಕುಮಾರ್ ಪಾಂಡೆ ಧೋರಣೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಸಿಟ್ಟಾಗಿದ್ರಂತೆ. ಹಾಗಾಗಿ ಅವರನ್ನ ಅಮಾನತು ಮಾಡಲಿಕ್ಕೂ ಕೂಡ ಯೋಚನೆಯನ್ನ ಮಾಡಿದ್ರಂತೆ. ಅಮಾನತು ಮಾಡಬೇಕು ಅಂತ ಮುಂದಾದಂತಹ ಸಂದರ್ಭದಲ್ಲೇ ಈ ಒಂದು ಸಚಿವ ಕೆಜೆ ಜಾರ್ಜ್ ಅವರು ರಾಜೀನಾಮೆ ಕೊಡ್ತಾರೆ ಎಂಬ ಸುದ್ದಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಕೆಜೆ ಜಾರ್ಜ್ ಅವರು ರಾಜೀನಾಮೆಯನ್ನ ಕೊಡ್ತಾರಂತೆ, ಯತೀಂದ್ರ ಸಿದ್ದರಾಮಯ್ಯ ಅವರು ಇನ್ವಾಲ್ವ್ ಆಗ್ತಾ ಇದ್ದಾರಂತೆ ಅವರ ಕೆಲಸಗಳಲ್ಲಿ ಅಂತ ಸಾಕಷ್ಟು ಸುದ್ದಿ ಕೂಡ ಹರಿದಾಡಿತ್ತು. ಆದ್ರೆ ಈಗ ಪಂಕಜ್ ಕುಮಾರ್ ಅವರನ್ನ ಅಮಾನತು ಮಾಡ್ಲಿಕ್ಕೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಕ್ಕೆ ಇದರಿಂದ ಬೇಸರಗೊಂಡು ರಾಜೀನಾಮೆಗೆ ಸಚಿವ ಕೆಜೆ ಜಾರ್ಜ್ ಅವರು ಮುಂದೆ. ಆದ್ರೆ ರಾಜೀನಾಮೆ ಸುದ್ದಿಯನ್ನ ಇಂಧನ ಸಚಿವ ಆಗಿರುವಂತಹ ಕೆಜೆ ಜಾರ್ಜ್ ಅವರು ಕೂಡ ಅಲ್ಲಗಳೆದಿದ್ರು. ಇದಾದ ಮರುದಿನವೇ ಐಎಎಸ್ ಅಧಿಕಾರಿ ಪಂಕಜ್ ಕುಮಾರ್ ಪಾಂಡೆ ಅವರನ್ನ ಎತ್ತಂಗಡಿ ಕೂಡ ಮಾಡಲಾಗಿದೆ. ಇನ್ನು ಕೆಜೆ ಜಾರ್ಜ್ ಅವರ ಅತ್ಯಾಪ್ತ ಅಧಿಕಾರಿ IAS Pankaj Kumar Pandey. ಈಗ ಸದ್ಯಕ್ಕೆ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ಅವರ ಸ್ಥಾನಕ್ಕೆ ರಾಮ್ ಪ್ರಸಾದ್ ಮನೋಹರ್ ಅವರನ್ನ ತಾತ್ಕಾಲಿಕವಾಗಿ ನೇಮಕ ಮಾಡಲಾಗಿದೆ. ಯಾಕೆ ಮನೋಹರ್ ಅವರು ಎರಡೂ ಕಡೆ ನಿಭಾಯಿಸಬೇಕಾಗುತ್ತೆ. ಒಂದು ಕಡೆ KPTCL ನ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಮತ್ತೊಂದು ಕಡೆ BWSSB ಅನ್ನು ಕೂಡ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ BWSSB ಅಲ್ಲಿ ಚೇರ್ಮನ್ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಆ ಒಂದು ಸ್ಥಾನಕ್ಕೂ ಕೂಡ ಒಂದು ಸೂಕ್ತವಾದ ಕೆಲಸವನ್ನ ಮಾಡಲೇಬೇಕಾಗುತ್ತೆ, ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕಾಗುತ್ತೆ. ಎರಡೂ ಕೂಡ ಹೊರೆಯಾಗೋದ್ರಿಂದ ಆ ಒಂದು KPTCL MD ಸ್ಥಾನಕ್ಕೆ ತಾತ್ಕಾಲಿಕವಾಗಿ ಮಾತ್ರ ರಾಮ್ ಪ್ರಸಾದ್ ಮನೋಹರ್ ಅವರನ್ನ ನೇಮಕ, ಮುಂದಿನ ದಿನಗಳಲ್ಲಿ ಬೇರೆಯವ್ರನ್ನ ನೇಮಕ ಮಾಡುವ ಸಾಧ್ಯತೆ ಕೂಡ ಇದೆ. ಇನ್ನು ಪಂಕಜ್ ಕುಮಾರ್ ಪಾಂಡೆ ಅವರ ಧೋರಣೆ ಆಗಿರಬಹುದು ಅಥವಾ ಅವರು ನಡೆಯ ವಿಚಾರವಾಗಿ ಸ್ವಲ್ಪ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಸಮಾಧಾನ ಇತ್ತಂತೆ, ಬಹಳ ಕೋಪ ಕೂಡ ಇತ್ತಂತೆ. ಅದರ ಬೆನ್ನಲ್ಲೇ ಪಂಕಜ್ ಕುಮಾರ್ ಪಾಂಡೆ ಅವರನ್ನ ಅಮಾನತು ಮಾಡಬೇಕು ಅಂತ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯೋಚಿಸ್ತಾ ಇದ್ರು. ಸದ್ಯಕ್ಕೆ ಅವ್ರನ್ನ ಅಮಾನತು ಕೂಡ ಮಾಡಲಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ. KPTCL MD ಹುದ್ದೆಯಿಂದ DPRಗೆ ವರ್ಗಾವಣೆ ಕೂಡ ಮಾಡಿದ್ದಾರೆ. ಇದರಿಂದ ಈಗ ಸಚಿವ KJ ಜಾರ್ಜ್ಗೂ ಕೂಡ ಅಸಮಾಧಾನ ಇದೆ. ಸೋನಿಯಾ ಗಾಂಧಿ ಅಂಗಳ ತಲುಪಿದ ಹೆಬ್ಯಾ ಗ್ರಾಮದಲ್ಲಿ ಸಿಎಂ ಬೆಂಬಲಿಗರಿಂದ ಹಲ್ಲೆ ಕೇಸ್ ಈಗ ಸೋನಿಯಾ ಅವರ ಅಂಗಳ ತಲುಪಿದೆ. ಹೆಬ್ಯಾ ಗ್ರಾಮದಲ್ಲಿ ಸಿಎಂ ಬೆಂಬಲಿಗರಿಂದ ಹಲ್ಲೆ ಮಾಡಲಾಗಿತ್ತು. ಸೋನಿಯಾ ಗಾಂಧಿ ಅವರ ಅಂಗಳ ತಲುಪಿದೆ. ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗೆ ಕಂಪ್ಲೇಂಟ್. ದೆಹಲಿಯ 10 ಜನಪಥಕ್ಕೆ ತೆರಳಿ ದೂರು ಕೊಟ್ಟ ಅಮಿತಾಬ್ ದಂಪತಿ. ಸಿಎಂ ಮತ್ತು ಯತೀಂದ್ರ ಬೆಂಬಲಿಗರು ದೌರ್ಜನ್ಯ ನಡೆಸುತ್ತಿದ್ದಾರೆ. ಸಿಎಂ ಬೆಂಬಲಿಗ ರಾಜು ಕಾಟದಿಂದ ನಮ್ಮನ್ನ ರಕ್ಷಿಸಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಸಿಎಂ ಬೆಂಬಲಿಗ ರಾಜು ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆಯನ್ನ ಕೊಡಬೇಕು ಹೀಗಂತ ಮನವಿ ಮಾಡ್ಕೊಂಡ ಅಮಿತಾಬ್ ಸುಷ್ಮಾ ದಂಪತಿ. ಸೋನಿಯಾ ರಾಹುಲ್ಗೆ ದೂರು ಕೊಟ್ಟಿದ್ದಾಗಿ ಡಾಕ್ಟರ್ ಸುಷ್ಮಾ ಅವರು ತಿಳಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಈಗ್ಲಾದ್ರೂ ಅಮಿತಾಬ್ಗೆ ನ್ಯಾಯ, ಇನ್ನಾದ್ರೂ ನಂಜನಗೂಡು ಪೊಲೀಸರು ಕ್ರಮವನ್ನ ತಗೋತಾರಾ? ಸೋನಿಯಾ ಗಾಂಧಿ ಅಂಗಳ ತಲುಪಿದೆ ವರುಣಾ ಗಲಾಟೆ, ಈಗ್ಲಾದ್ರೂ ಪೊಲೀಸರು ಎಚ್ಚೆತ್ಕೊಳ್ತಾರಾ? ಹೆಬ್ಯಾ ಗ್ರಾಮದಲ್ಲಿ ಸಿಎಂ ಬೆಂಬಲಿಗರಿಂದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗೆ ಕಂಪ್ಲೇಂಟ್ ಅನ್ನ ನೀಡಲಾಗಿದೆ. ದೆಹಲಿಯ 10 ಜನಪಥಕ್ಕೆ ತೆರಳಿ ದೂರು ಕೊಟ್ಟಿದ್ದಾರೆ ಅಮಿತಾಬ್ ದಂಪತಿ. ಸಿಎಂ ಮತ್ತು ಯತೀಂದ್ರ ಬೆಂಬಲಿಗರು ದೌರ್ಜನ್ಯವನ್ನ ನಡೆಸ್ತಾ ಇದ್ದಾರೆ.
ಸಿಎಂ ಬೆಂಬಲಿಗ ರಾಜು ಕಾಟದಿಂದ ನಮ್ಮನ್ನ ರಕ್ಷಿಸಿ. ಸಿಎಂ ಬೆಂಬಲಿಗ ರಾಜು ವಿರುದ್ಧ ಕಠಿಣ ಕ್ರಮಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ. ಇನ್ನು ಅಮಿತಾಬ್ ಮತ್ತೆ ಸುಷ್ಮಾ ದಂಪತಿಗಳು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸೋನಿಯಾ ರಾಹುಲ್ಗೆ ದೂರು ಕೊಟ್ಟಿದ್ದಾಗಿ ಡಾಕ್ಟರ್ ಸುಷ್ಮಾ ಅವರು ಕೂಡ ತಿಳಿಸಿದ್ರು.
ಮತ್ತೆ ಮಾನ್ಯ ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ಮಾನ್ಯ ರಾಹುಲ್ ಗಾಂಧಿ, ಡಾಕ್ಟರ್ ಸುಷ್ಮಾ, ಹೆಬ್ಯಾ ಗ್ರಾಮದಲ್ಲಿ ನೆಲೆಸುವ ನಾವು ನಮ್ಮ ಮೇಲೆ, ನನ್ನ ಮೇಲೆ ಮತ್ತು ನನ್ನ ಫ್ಯಾಮಿಲಿ ಮೇಲೆ ಏನು ಹಲ್ಲೆ ನಡೆದಿತ್ತು ಅದರ ವಿಚಾರವಾಗಿ ನಾವು ಇವಾಗ ಡೆಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಹೆಬ್ಯಾ ಗ್ರಾಮದ ರಾಜು ಎಂಬಾತ ಮಾನ್ಯ ಮುಖ್ಯಮಂತ್ರಿಗಳ ಹೆಸರನ್ನು ಹೇಳ್ತಾ, ಯತೀಂದ್ರ ಅವರ ಹೆಸರನ್ನು ಹೇಳ್ತಾ, ಅವರ ಸಪೋರ್ಟ್ ನಿಂದ ನಾನು ಈ ಹಲ್ಲೆ ನಡೆಸ್ತಾ ಇದ್ದೀನಿ, ಈ ಮನೆ ಏನ್ ನನಗೆ ಫ್ರೀ ಆಗಿ ಬರ್ಕೊಡ್ಬೇಕು ಅಂತ ಹೇಳಿ ಧಮಕಿ ಹಾಕೋದು, ಕೊಲೆ ಬೆದರಿಕೆ ಹಾಕೋದು, ನನ್ನ ಮಗನ ಕಿಡ್ನಾಪ್ ಮಾಡ್ತೀನಿ ಅಂದಿದ್ದು, ಮತ್ತೆ ನನ್ನ ಹಸ್ಬೆಂಡಿಗೆ ಅಟೆಂಪ್ಟ್ ಟು ಮರ್ಡರ್ ಏನ್ ಮಾಡಿದ್ರು, ಇದ್ರ ವಿಚಾರವಾಗಿ ನಾನು ಡೆಲ್ಲಿಗೆ ಬಂದಿದ್ದೆ. ಮತ್ತೆ ಮಾನ್ಯ ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ನಾನು ನನ್ನ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ಜನಪದ್ 10ಗೆ ಬಂದು ನನ್ನ ಕಂಪ್ಲೇಂಟ್ ಅವರಿಗೆ ಕೊಟ್ಟು ರಿಸೆಪ್ಷನ್ ಅಲ್ಲಿ ಅವ್ರಿಗೆ ನನ್ನ ಕಂಪ್ಲೇಂಟ್ ಅನ್ನ ಹೇಳಿ ನಮ್ಗೇನ್ ತೊಂದರೆಗಳು ಆಗ್ತಿದೆ ಅದ್ರ ಬಗ್ಗೆ ಅವ್ರಿಗೆ ವಿಚಾರ ಮುಗಿಸಿ ನಾನು ಬಂದಿದ್ದೇನೆ. ಒಳಗಡೆ ರೆಕಾರ್ಡ್ ಮಾಡ್ಲಿಕ್ಕೆ ಅವಕಾಶ ಇಲ್ಲದೆ ಇದ್ದಿದ್ದ ಕಾರಣ ನಾನು ಆಚೆ ಬಂದು ಈ ವಿಚಾರವನ್ನ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಸುಷ್ಮಾ, ಹೆಬ್ಯಾ ಗ್ರಾಮದಲ್ಲಿ ನೆಲೆಸುವ ನಾವು.
ಸದ್ಯಕ್ಕೆ ಸೋನಿಯಾ ಗಾಂಧಿ ಅವರ ಅಂಗಳ ತಲುಪಿದೆ ಒಂದು ವರುಣ ಗಲಾಟೆ. ಹೆಬ್ಯಾ ಗ್ರಾಮದಲ್ಲಿ ಸಿಎಂ ಬೆಂಬಲಿಗರಿಂದ ಹಲ್ಲೆ ಮಾಡಲಾಗಿದೆ ಅಂತ ಕೂಡ ಆರೋಪವನ್ನು ಮಾಡಿದ್ರು. ಜೊತೆಗೆ ನಮಗೆ ಜೀವನ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಸಿಎಂ ಬೆಂಬಲಿಗ ಅಂತ ಹೇಳ್ಕೊಂಡು ರಾಜು ಅವರು ಬಹಳ ಕಾಟವನ್ನ ಕೊಡ್ತಾ ಇದ್ದಾರೆ, ನಮ್ಮ ಜೀವವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ, ಜೀವಿಸ ನಮಗೆ ಇಲ್ಲದಂತಹ ಪರಿಸ್ಥಿತಿ ಹೆಬ್ಯಾ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ, ನಮ್ಮ ಜಾಗವನ್ನ ನಮ್ಮಿಂದ ಕಸಿದುಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ, ದಯವಿಟ್ಟು ನಮಗೆ ರಕ್ಷಣೆಯನ್ನ ಕೊಡಿ ಅಂತ ಮನವಿ ಕೂಡ ಮಾಡ್ಕೊಂಡಿರಬಹುದು. ಈಗ ಸೋನಿಯಾ ಗಾಂಧಿಗೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ, ಜೊತೆಗೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಏನೆಲ್ಲ ಅವ್ರಿಗೆ ಸಮಸ್ಯೆಗಳಾಗಿದ್ದಾವೆ ಆ ಎಲ್ಲಾ ಸಮಸ್ಯೆಗಳನ್ನ ಉಲ್ಲೇಖ ಮಾಡಿ ಆ ಒಂದು ಕಂಪ್ಲೇಂಟ್ ಅನ್ನ ತಲುಪಿಸುವ ಕೆಲಸ ಮಾಡಿದ್ದಾರೆ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರಿಗೆ. ಇನ್ನು ದೆಹಲಿಯ 10 ಜನಪಥ್ಗೆ ತೆರಳಿ ಅಮಿತಾಬ್ ದಂಪತಿಗಳು ದೂರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸಿಎಂ ಬೆಂಬಲಿಗ ರಾಜು ಕಾಟದಿಂದ ನಮಗೆ ರಕ್ಷಣೆಯನ್ನ ಕೊಡಿ ಅಂತ ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಸಿಎಂ ಬೆಂಬಲಿಗ ರಾಜು ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆಯನ್ನ ನೀಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ಯಾಕೆಂತಂದ್ರೆ ಈಗ ರಾಜು ಅವರು ಕೈ ಕಾರ್ಯಕರ್ತ ಅಂತ ಹೇಳ್ಕೊಂಡಿರೋದ್ರಿಂದ ಕೈ ಕಾರ್ಯಕರ್ತನ ವಿರುದ್ಧವಾಗಿ ಕೈ ಹೈಕಮಾಂಡ್ ಆದ್ರೂ ಎಂಟ್ರಿ ಆಗ್ಬೇಕಾಗತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯ ಒಂದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕ್ರಮವನ್ನು ಜರುಗಿಸದೇ ಇರೋದ್ರಿಂದ ಈಗ ಹೈಕಮಾಂಡ್ ಕೂಡ ಈ ಒಂದು ವಿಚಾರಕ್ಕೆ ಏನಾದರೂ ರಿಯಾಕ್ಟ್ ಮಾಡುತ್ತಾ ಅಂತ ನೋಡಬೇಕಾಗುತ್ತೆ. ಸದ್ಯಕ್ಕೆ ಕಂಪ್ಲೇಂಟ್ ಕೊಡುವ ಕೆಲಸ ಅಂತೂ ಮಾಡ್ತಾ ಇದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ಈಗಲಾದ್ರೂ ಅಮಿತಾಬ್ಗೆ ನ್ಯಾಯ ಒದಗಿಸ್ತಾರಾ ಅಂತ ನೋಡಬೇಕಾಗುತ್ತೆ. ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು, ಮೈಸೂರಲ್ಲೂ ಕೂಡ ಈ ಒಂದು ಸುದ್ದಿ ಸಂಚಲನವನ್ನ ಸಿದ್ದರಾಮಯ್ಯ ಅವರ ಒಂದು ಕಚೇರಿಗೂ ಕೂಡ ಈ ಒಂದು ಸುದ್ದಿ ತಲುಪಿತ್ತು. ಆದ್ರೆ ಯಾವ ರೀತಿ ಕಠಿಣ ಕ್ರಮ ಜರುಗಿಸಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ.
ಅಮಿತಾಬ್ ಕುಟುಂಬದವರು ನಮಗೆ ರಕ್ಷಣೆ ಕೊಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ, ಬೇಡ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಕೆಲವೊಂದಿಷ್ಟು ವಿಜುವಲ್ಸ್ಗಳನ್ನ ನೀವು ಕೂಡ ಗಮನಿಸಿದ್ರಿ, ಕಲ್ಲು ತೂರಾಟ ಮಾಡಿದ್ರು ಅವರ ಮನೆಯ ಮೇಲೆ. ಜೊತೆಗೆ ಅಮಿತಾಬ್ ಅವರ ಪತ್ನಿ ಸುಷ್ಮಾಗೂ ಕೂಡ ಸಾಕಷ್ಟು ಬೆದರಿಕೆಯನ್ನ ಹಾಕುವ ಕೆಲಸ ಕೂಡ ಮಾಡಿದ್ರು, ಕೊಡಬಾರ್ದಂತಹ ಚಿತ್ರ ಹಿಂಸೆಯನ್ನ ಕೊಟ್ಟಿದ್ರು. ಸದ್ಯಕ್ಕೆ ಈಗಲಾದ್ರೂ ನಂಜನಗೂಡು ಪೊಲೀಸರು ಎಚ್ಚೆತ್ಕೊಂಡು ಏನಾದ್ರೂ ಕ್ರಮವನ್ನ ಜರುಗಿಸ್ತಾರ ಅಂತ ನೋಡ್ಬೇಕಾಗುತ್ತೆ. ಈಗ ಆಲ್ರೆಡಿ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರು ಅಮಿತಾಬ್ ದಂಪತಿಗಳು ಕಂಪ್ಲೇಂಟ್ ನ ಕೊಟ್ಟಿರೋದ್ರಿಂದ ಸದ್ಯಕ್ಕೆ ನಂಜನಗೂಡು ಪೊಲೀಸರು ಇದಕ್ಕೆ ಕ್ರಮ ತಗೋತಾರಾ ಅಥವಾ ನಿರ್ಲಕ್ಷ್ಯ ಮಾಡ್ತಾರಾ, ಏನು ಮಾಡ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪೊಲೀಸರ ಕರ್ತವ್ಯ ಏನು ಅಂತ ಅಂದ್ರೆ ಜನಸಾಮಾನ್ಯರಿಗೆ ರಕ್ಷಣೆಯನ್ನ ಕೊಡುವಂಥದ್ದೇ ಪೊಲೀಸರ ಕರ್ತವ್ಯ ಆಗಿರೋದು. ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಸದ್ಯಕ್ಕೆ ಹೆಬ್ಯಾ ಗ್ರಾಮದ ಗಲಾಟೆ ಕೇಸಿಗೆ ರಾಹುಲ್ ಗಾಂಧಿ ಅವರ ಅಂಗಳ ಹೋಗಿದೆ, ಜೊತೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಅಮಿತಾಬ್ ಫ್ಯಾಮಿಲಿ ಅವರು. ಆದ್ರೆ ಈಗ ನಂಜನಗೂಡು ಪೊಲೀಸರು ಏನು ಮಾಡ್ತಾರೆ, ಈಗಲಾದ್ರೂ ಎಚ್ಚೆತ್ಕೊಳ್ತಾರಾ? ಜೊತೆಗೆ ಸಿದ್ದರಾಮಯ್ಯ ಅವರು ಏನಾದ್ರೂ ಈ ಒಂದು ವಿಚಾರ ಎಲ್ಲ ಅಪ್ಡೇಟ್ ಇದೆ?
ಸಾಹಿತ್ಯ ಏನೋ ನಂಜನಗೂಡು ತಾಲೂಕಿನ ಹೆಬ್ಬ್ಯಾ ಗ್ರಾಮದಲ್ಲಿ ಏನು ಅಮಿತಾಬ್ ಕುಟುಂಬಸ್ಥರ ಮೇಲೆ ಸಿದ್ದರಾಮಯ್ಯ ಬೆಂಬಲಿಗರು ಏನು ಸಾಕಷ್ಟು ಹಲ್ಲೆಯನ್ನ ಏನ್ ಮಾಡಿದ್ರು, ದಾಳಿಯನ್ನ ನಡೆಸಿ ಈ ಒಂದು ವಿಚಾರ ದಿನಕ್ಕೊಂದು ತಿರುವನ್ನ ಕೂಡ ಪಡ್ಕೊಳ್ತಾ ಇರ್ತಕ್ಕಂತಹದ್ದು. ಆಗ ಈಗಾಗ್ಲೇ ಅವರು ಸಾಕಷ್ಟು ದೂರುಗಳನ್ನ ಗ್ರಾಮಸ್ಥರ ವಿರುದ್ಧ ಕೊಟ್ಟಿರ್ತಕ್ಕಂತಹದ್ದು. ಅಲ್ಲದೆ ಅಷ್ಟೊಂದು ವಿಡಿಯೋ ಸಾಕ್ಷಿಗಳಿದ್ರು ಕೂಡ ಇನ್ನೂ ಕೂಡ ಕಣ್ಮುಚ್ಚಿ ಪೊಲೀಸ್ ಇಲಾಖೆ ಕುಂತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಮೋದಿಗೂ ಕೂಡ ಈ ಒಂದು ಅಮಿತಾಬ್ ಕುಟುಂಬ ಒಂದು ಪತ್ರವನ್ನ ಬರೆದಿತ್ತು, ನಮ್ಗೆ ಈ ರೀತಿಯಾದಂತಹ ಒಂದು ಸಂಕಷ್ಟ ಎದುರಾಗಿದೆ, ಪೊಲೀಸರು ನಮ್ಗೆ ಯಾವುದೇ ರೀತಿಯಲ್ಲೂ ಕೂಡ ಸಹಕಾರವನ್ನು ನೀಡ್ತಿಲ್ಲ ಅಂತ ಹೇಳಿ. ಇದೀಗ ಅವರು ಒಂದು ಪತ್ರವನ್ನ ಏನು ಕಾಂಗ್ರೆಸ್ನ ಅಧಿನಾಯಕಿ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿ ಹಾಗೂ ಕಾಂಗ್ರೆಸ್ ವರಿಷ್ಠ ಪತ್ರವನ್ನ ಬರೆದು ಆ ಒಂದು ಏನು ಅವರಿಗೆ ಒಂದು ರಕ್ಷಣೆಯನ್ನ ಕೋರಿ ಒಂದು ಪತ್ರವನ್ನ ಕೂಡ ಬರೆದಿರ್ತಕ್ಕಂತಹದ್ದು. ಬಹಳ ಹಿಂದಿನಿಂದಲೂ ಕೂಡ ಮದರ್ ಇಂಡಿಯಾ ಮದರ್ ಸೋನಿಯಾ ಗಾಂಧಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಟ್ರಸ್ಟ್ ಅನ್ನ ಕೂಡ ಅಮಿತಾಬ್ ಕುಟುಂಬ ನಡೆಸ್ಕೊಂಡ್ ಬಂದಿರ್ತಕ್ಕಂಥದ್ದು. ಆ ಒಂದು ಟ್ರಸ್ಟ್ ಅಡಿನಲ್ಲೇ ಇವರ ಸಾಮಾಜಿಕ ಕಾರ್ಯಗಳನ್ನೆಲ್ಲವನ್ನ ಕೂಡ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ಕೊನೆಯದಾಗಿ ಅಂದ್ರೆ ಕೊನೆಯ ಅವ್ರಿಗೆ ಇರ್ತಕ್ಕಂಥ ಒಂದು ರಕ್ಷಣೆಯ ಕೊನೆ ಅಂತ ಹೇಳಿದ್ರೆ ಅದು ಸೋನಿಯಾ ಗಾಂಧಿ ಅವರು ಆಗಿದ್ದಾರೆ ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನ ಪರಿಕಲ್ಪನೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಒಂದು ಪತ್ರವನ್ನ ಬರೆದು ತಮ್ಗೆ ಆಗಿರ್ತಕ್ಕಂಥ ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನ ಪತ್ರದ ಮೂಲಕ ವಿವರಿಸಿ ಹೇಳಿರ್ತಕ್ಕಂತಹದ್ದು. ಈಗ್ಲಾದ್ರೂ ಕೂಡ ಎಚ್ಚೆತ್ತು ಏನು ಮನವಿಗೆ ಪೊಲೀಸ್ ಇಲಾಖೆ ಸ್ಪಂದಿಸುತ್ತಾ ಅಥವಾ ಖುದ್ದು ಸಿದ್ದರಾಮಯ್ಯನವರು ಕೂಡ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಹೆಸರು ಕೂಡ ತಳಕೆ ಹಾಕಿಕೊಂಡಿರತಕ್ಕಂತ ಕಾರಣಕ್ಕಾಗಿ ಕಾಂಗ್ರೆಸ್ ವರಿಷ್ಠರಿಂದ ಏನಾದ್ರು ಸಿದ್ದರಾಮಯ್ಯನವರಿಗೆ ಸೂಚನೆ ಏನಾದ್ರು ಬರುತ್ತಾ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ ಸಾಹಿತ್ಯ.
ಓಕೆ, thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ. ಸುದ್ದಿ ಮುಂದುವರಿಯುತ್ತೆ ವಿರಾಮದ ನಂತರ.
Calling all vendors and electricians, get started now with Hello Power. Join just at rupees 1499 and get freebies with rupees 2999. Download app now from Play Store and App Store.
ಈ ಬಾರಿಯೂ ಜನಸಾಮಾನ್ಯರಿಗೆ ಸಿಗುತ್ತಾ ಟ್ಯಾಕ್ಸ್ ರಿಲೀಫ್? ಚಿನ್ನ ಬೆಳ್ಳಿ ಬೆಲೆ ಏರಿಕೆಗೆ ಕಡಿವಾಣ ಹಾಕ್ತಾರಾ ಮೋದಿ? ಮೋದಿ ಬಜೆಟ್ನಿಂದ ಆಮ್ ಆದ್ಮಿಗಳಿಗೆ ಏನು ಲಾಭ? ರೈತರು ಉದ್ಯಮಿಗಳಿಗೆ ಸಿಗುತ್ತಾ ಮೋದಿ ಮಿಠಾಯಿ? ಇನ್ಸೈಡ್ ಬಜೆಟ್, ಇಂಚಿಂಚು ಬಜೆಟ್, ಸ್ಟೇ ಟ್ಯೂನ್ಡ್.
ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿದೆ ಧ್ವನಿ. ನಿಮ್ಮಲ್ಲಿದೆಯೇ ಸಪ್ತ ಸ್ವರಗಳ ಜ್ಞಾನ? ನಿಮಗಿದೆ ಮುಕ್ತ ಆಹ್ವಾನ. ನಿಮ್ಮ ಕಂಠಕ್ಕೆ ಉಸಿರು ಕೊಡಲಿದೆ ಅಶ್ವಗಾನ. ರಿಯಲ್ ಗಾನ ಕೋಗಿಲೆಗಳಿಗೆ ಇಲ್ಲಿದೆ ಸನ್ಮಾನ.
ಕೃಷ್ಣ ಶರಣಾಗತಂ ಕೃಷ್ಣ ಮಧುರಾಪುರಿ ಸದನಾ.
ಇದು ಕೇವಲ ಕಾಂಪಿಟಿಷನ್ ಅಲ್ಲ, ಇದು ಕರ್ನಾಟಕದ ಸಂಗೀತ ಮೇಳ. ನಿಮ್ಮ ಧ್ವನಿಗೆ ನಮ್ಮ ವೇದಿಕೆ. ಅರೆ ತಡ ಯಾಕೆ? ಇಂದೇ ರಿಜಿಸ್ಟರ್ ಮಾಡಿ ನಿಮ್ಮ ಹಾಡಿಗೆ ಹೊಸ ಜೀವ ಕೊಡಿ. ಸ್ವರ ಸಾಮ್ರಾಜ್ಯ.
ನಿಮ್ಮ ಹಾಡಿನ ಕ್ಲಿಪ್ ಹಾಗೂ ನಿಮ್ಮ ಡೀಟೇಲ್ಸ್ ಅನ್ನ ಈ ನಂಬರ್ಗೆ ಕಳುಹಿಸಿ: 8722552211, 8722552211.
Welcome back. Confident Group owner Roy diary ರಹಸ್ಯ ಈಗ ಸ್ಫೋಟ ಆಗಿದೆ. Confident Group owner Roy diary ರಹಸ್ಯ ಈಗ ಸ್ಫೋಟ ಆಗಿದೆ. ಕಾನ್ಫಿಡೆಂಟ್ ರಾಯ್ ಡೈರಿಯಲ್ಲಿ ಸ್ಫೋಟಕ ಮಾಹಿತಿಗಳಿದ್ದಾವೆ. ರಾಯ್ ಡೈರಿಯಲ್ಲಿ ನಟಿಯರು, ಮಾಡೆಲ್ಗಳು ಅಷ್ಟೇ ಅಲ್ಲ, ಹಲವು ಪ್ರಮುಖ ರಾಜಕಾರಣಿಗಳ ಹೆಸರು ಕೂಡ ಉಲ್ಲೇಖ ಆಗಿದೆ. ಯಾವ ಕಾರಣಕ್ಕಾಗಿ ಪ್ರಭಾವಿಗಳ ಹೆಸರನ್ನ ಸಿಜೆ ರಾಯ್ ಅವರು ಬರ್ತಿದ್ರು? ಬರೀ ಇವೆಂಟ್ ಆರಕ್ಕ ಅಥವಾ ಬೇರೆ ಏನಾದ್ರೂ ರಹಸ್ಯ ಇದೆಯಾ? ಡೈರಿಯನ್ನ ಇಂಚಿಂಚು ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಶೋಕ್ ನಗರ Confident group owner Roy diary ರಹಸ್ಯ ಈಗ ಸ್ಫೋಟ ಆಗಿದೆ. ಕಾನ್ಫಿಡೆಂಟ್ ರಾಯ್ ಡೈರಿಯಲ್ಲಿ ಸ್ಫೋಟಕ ಮಾಹಿತಿಗಳಿದ್ದಾವೆ. ರಾಯ್ ಡೈರಿಯಲ್ಲಿ ನಟಿಯರು, ಮಾಡೆಲ್ಗಳ ಹೆಸರಿದೆ. ಜೊತೆಗೆ ಹಲವು ಪ್ರಮುಖ ರಾಜಕಾರಣಿಗಳ ಹೆಸರು ಕೂಡ ಉಲ್ಲೇಖ ಆಗಿದೆ ಆ ಒಂದು ಡೈರಿಯಲ್ಲಿ. ಯಾವ ಕಾರಣಕ್ಕಾಗಿ ಪ್ರಭಾವಿಗಳ ಹೆಸರನ್ನ ಬರೆದಿದ್ರು? ಇವೆಂಟ್ ವಿಚಾರಕ ಅಥವಾ ಬೇರೆ ಏನಾದ್ರೂ ರಹಸ್ಯ ಇದೆಯಾ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ಡೈರಿಯನ್ನ ಇಂಚಿಂಚು ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಕಾನ್ಫಿಡೆಂಟ್ ಗ್ರೂಪ್ ಡೈರಿ ರಹಸ್ಯ ಈಗ ಸ್ಫೋಟ ಆಗಿದೆ. ಕಾನ್ಫಿಡೆಂಟ್ ರಾಯ್ ಡೈರಿಯಲ್ಲಿ ಸ್ಫೋಟಕ ಮಾಹಿತಿಗಳಿದ್ದಾವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಡೈರಿಯಲ್ಲಿ ಹಲವು ನಟಿಯರ ಹೆಸರಿದೆ, ಮಾಡೆಲ್ಸ್ಗಳ ಹೆಸರಿದಾವೆ. ಅಷ್ಟೇ ಅಲ್ಲ, ಹಲವು ಪ್ರಮುಖ ರಾಜಕಾರಣಿಗಳ ಹೆಸರು ಕೂಡ ಆ ಒಂದು ಡೈರಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ರಾಜಕಾರಣಿಗಳ ಹೆಸರನ್ನ ಯಾವ ಕಾರಣಕ್ಕೆ ಬರ್ದಿದ್ರು, ಆ ನಟಿಯರ ಹೆಸರನ್ನ ಯಾವ ಕಾರಣಕ್ಕೆ ಬರ್ದಿದ್ರು, ಜೊತೆಗೆ ಮಾಡೆಲ್ಗಳ ಹೆಸರನ್ನ ಯಾವ ಕಾರಣಕ್ಕೆ ಡೈರಿಯಲ್ಲಿ ಬರೆದಿದ್ರು ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಜೊತೆಗೆ ಬರೀ ಇವೆಂಟ್ ವಿಚಾರಕ್ಕೆ ಮಾತ್ರ ಹೆಸರುಗಳನ್ನ ಬರೆದಿದ್ರ ಅಥವಾ ಬೇರೆ ಏನಾದ್ರೂ ರಹಸ್ಯ ಇದೆಯಾ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಜೊತೆಗೆ ಅಲ್ಲಿ ಯಾರ್ಯಾರ ಹೆಸರೆಲ್ಲ ಬರ್ತಾ ಮುಖ್ಯ ಆಗುತ್ತೆ, ಯಾವ ನಟಿಯರ ಹೆಸರನ್ನ ಉಲ್ಲೇಖ ಮಾಡಿದ್ರು, ಹಾಗಾದ್ರೆ ಯಾವ ಪ್ರಭಾವಿ ರಾಜಕಾರಣಿಯ ಹೆಸರನ್ನ ಉಲ್ಲೇಖ ಮಾಡಿದ್ರು ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಇದೆ. ಯಾಕೆಂತಂದ್ರೆ ಪ್ರಭಾವಿ ರಾಜಕಾರಣಿಗಳ ಹೆಸರನ್ನ ಉಲ್ಲೇಖ ಮಾಡುವಂಥದ್ದು ಏನಿತ್ತು, ಏನಾದ್ರೂ ಇವೆಂಟ್ ವಿಚಾರಕ್ಕೆ ಆ ಡೈರಿಯಲ್ಲಿ ಹೆಸರು ಬರ್ಕೊಂಡಿದ್ರ ಅದು ಇರಬಹುದು, ಅಥವಾ ಅದಿಲ್ಲದೆಯೂ ಕೂಡ ಇರಬಹುದು, ಬೇರೆ ಏನಾದ್ರೂ ರಹಸ್ಯ ಇದ್ರೂ ಇರಬಹುದು. ಸದ್ಯಕ್ಕೆ ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಕೂಡ, ಅದರ ಜೊತೆಗೆ ಈಗ ಆ ಒಂದು ಡೈರಿಯಲ್ಲಿ ಏನೆಲ್ಲ ಬೇರೆ ಏನಾದ್ರೂ ಸಾಕ್ಷಿಗಳು ಸಿಗುತ್ತಾ ಅದೆಲ್ಲದರ ಬಗ್ಗೆ ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಸಿಜೆ ರಾಯ್ ಮೃತದೇಹ ಮರಣೋತ್ತರ ಪರೀಕ್ಷೆ ಅಂತ್ಯ. ಎದಭಾಗದಲ್ಲಿರುವ ಗುಂಡನ್ನ ಹೊರತೆಗೆದಿರುವ ವೈದ್ಯರು ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲು ತಯಾರಿ. ಆದ್ರೆ ಇಂದು ಬೌರಿಂಗ್ ಆಸ್ಪತ್ರೆಯಲ್ಲೇ ಇರಲಿದೆ ಸಿಜೆ ರಾಯ್ ಅವರ ಮೃತದೇಹ. ನಾಳೆ ಅಂತ್ಯ ಸಂಸ್ಕಾರ ಮಾಡೋದಾಗಿ ಕುಟುಂಬಸ್ಥರು ಹೇಳಿದ್ದಾರೆ. ನಾಳೆ ಭಾನುವಾರ ಒಳ್ಳೆಯ ದಿನ, ಹೀಗಾಗಿ ನಾಳೆ ಅಂತ್ಯ ಸಂಸ್ಕಾರ. ಒಂದಷ್ಟು ಜನ ಸಂಬಂಧಿಕರು ವಿದೇಶದಿಂದ ಬರಬೇಕು, ಹೀಗಾಗಿ ನಾಳೆ ಅಂತ್ಯ ಸಂಸ್ಕಾರ ಮಾಡೋದಾಗಿ ಕುಟುಂಬಸ್ಥರು ಮಾಹಿತಿಯನ್ನ ನೀಡಿದ್ದಾರೆ. ನಾಳೆ ಬೆಳಗ್ಗೆ ಬೌರಿಂಗ್ ಆಸ್ಪತ್ರೆಯಿಂದ ಶವವನ್ನ ಕುಟುಂಬಸ್ಥರು ಕೊಂಡೊಯ್ಯಲಿದ್ದಾರೆ. ಸಿಜೆ ರಾಯ್ ಮೃತದೇಹದ ಮರಣೋತ್ತರ ಪರೀಕ್ಷೆ ಅಂತ್ಯ ಆಗಿದೆ. ಎದೆ ಭಾಗದಲ್ಲಿರುವ ಗುಂಡನ್ನ ವೈದ್ಯರು ಆಲ್ರೆಡಿ ಹೊರತೆಗೆದಿದ್ದಾರೆ. ಇನ್ನು ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲು ತಯಾರಿ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೌರಿಂಗ್ ಆಸ್ಪತ್ರೆಯಲ್ಲೇ ಸಿಜೆ ರಾಯ್ ಅವರ ಮೃತದೇಹ ಇರುತ್ತೆ. ನಾಳೆ ಅಂತ್ಯ ಸಂಸ್ಕಾರ ಮಾಡೋದಾಗಿ ಕುಟುಂಬಸ್ಥರು ಕೂಡ ಹೇಳಿದ್ದಾರೆ. ಯಾಕೆಂತಂದ್ರೆ ನಾಳೆ ಭಾನುವಾರ ಒಳ್ಳೆ ದಿನ ಇದೆ, ಹೀಗಾಗಿ ನಾಳೆ ನಾವು ಅಂತ್ಯ ಸಂಸ್ಕಾರವನ್ನ ಮಾಡ್ತೀವಿ. ಅಷ್ಟು ಜನ ಸಂಬಂಧಿಕರು ವಿದೇಶದಿಂದ ಬರಬೇಕಾಗಿದೆ, ಬೇರೆ ಬೇರೆ ಕಡೆಯಿಂದ ಬರಬೇಕಾಗಿದೆ. ಹಾಗಾಗಿ ಭಾನುವಾರ ಅಂದ್ರೆ ನಾಳೆ ಅಂತ್ಯ ಸಂಸ್ಕಾರವನ್ನ ಮಾಡ್ತೀವಿ ಅಂತ ಕುಟುಂಬಸ್ಥರು ತಿಳಿಸಿದ್ದಾರೆ. ಒಂದು ಕಡೆ ಅಂತ್ಯ ಸಂಸ್ಕಾರಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರೆ, ಮತ್ತೊಂದು ಕಡೆ ಪೊಲೀಸರು, ಅಶೋಕ್ ನಗರ ಪೊಲೀಸರೇನಿದ್ದಾರೆ, ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆಲ್ರೆಡಿ ಈಗ ರಾಯ್ ಅವರಿಗೆ ಸಂಬಂಧಪಟ್ಟಂತಹ ಡೈರಿ ಕೂಡ ಪೊಲೀಸರ ಕೈ ಸೇರಿದೆ. ಕೇವಲ ಹೆಸರು ಮಾತ್ರ ಬರೆದಿದ್ದಾರಾ ಅಥವಾ ಏನಾದ್ರೂ ಬರ್ದಿದ್ದಾರಾ ಆ ಒಂದು ಡೈರಿಯಲ್ಲಿ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕೆಂತಂದ್ರೆ ಕೇವಲ ಹೆಸರು ಮಾತ್ರ ಡೈರಿಯಲ್ಲಿ ಬರ್ದಿದ್ರೆ ಆ ಯಾರ ಹೆಸರೆಲ್ಲ ಉಲ್ಲೇಖವನ್ನ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕ್ವೈರಿ ಮಾಡುವ ರಾಜಕಾರಣಿ ಆದ್ರೂ ಆಗಿರ್ಬೋದು ಅಥವಾ ಯಾರ ಹೆಸರೆಲ್ಲ ಬರ್ದಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಏನಾದ್ರೂ ಆ ಲಿಸ್ಟ್ ನಲ್ಲಿರೋರ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರ ಅಥವಾ ಆ ಲಿಸ್ಟ್ ಏನಿದೆ ಅಂದ್ರೆ ಇವ್ರ ಹೆಸರುಗಳೆಲ್ಲ ಉಲ್ಲೇಖ ಮಾಡಿದ್ರಲ್ಲ ಅವ್ರಿಗೂ ಇವ್ರಿಗೂ ಏತು. ಇನ್ಕಮ್ ಟ್ಯಾಕ್ಸ್ ರೇಡ್ ಪ್ರೆಷರ್ನಿಂದಲೇ ಸಿಜೆ ರಾಯ್ ಸೂಸೈಡ್, ಸ್ಫೋಟಕ ಮಾಹಿತಿ ಹಂಚಿಕೊಂಡ ಸಿಜೆ ರಾಯ್ ಸಹೋದರ ಬಾಬು. ನಿನ್ನೆ ಥೈಲ್ಯಾಂಡ್ನ ಫುಕೆಟ್ನಲ್ಲಿದ್ದ ಸಿಜೆ ರಾಯ್ ತಮ್ಮ ನಿನ್ನೆ ಬೆಳಗ್ಗೆ 10:40ಕ್ಕೆ ಸಹೋದರ ಬಾಬುಗೆ ಕರೆ ಮಾಡಿದ ರಾಯ್, 3 ದಿನದಿಂದ ರೇಡ್ ನಡೀತಾ ಇದೆ, ಇನ್ಕಮ್ ಟ್ಯಾಕ್ಸ್ ಪ್ರೆಷರ್ ಇದೆ, ಎಲ್ಲಿದ್ದು ಮಾಡಬೇಕು ಅಂದ್ರು ಸಂಜೆ ಬರ್ತೀನಿ ಅಂದಿದ್ದೆ.
ನಡೀತಾ ಇತ್ತು. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು. 28 ನಿನ್ನೆ 30, ನಿನ್ನೆ ಬೆಳಗ್ಗೆ 10:40ಕ್ಕೆ ನನಗೆ ಫೋನ್ ಮಾಡಿದ್ರು ಪುಕೆಟಿಗೆ. ನನಗೆ ಪ್ರೆಷರ್ ಇದೆ ಇನ್ಕಮ್ ಟ್ಯಾಕ್ಸ್ ಇಂದ, ನೀನು ಯಾವಾಗ ವಾಪಸ್ ಬರ್ತೀಯ ಅಂದ್ರು. ನಾನು ಇವತ್ತು ಸಂಜೆ.
ಇದಾಗುತ್ತೆ ಈ ಕ್ಷಣದ ಅಪ್ಡೇಟ್. ನೋಡ್ತಾ ಇರಿ.